Audio Jungle. Audio Jungle.
ನಿನ್ನೆ ಸಂಜೆ ನಾಲ್ಕೂವರೆ ಹಾಗೆ ಸೌಜನ್ಯ ಅವ್ರ ಮನೆಗೆ ಬಿಗ್ ಬಾಸ್ ಖ್ಯಾತಿಯ ರಜತ್ ಅವರು ಹೋಗಿದ್ದಾರೆ ಅನ್ನುವಂತಹ ವಿಷಯ ಗೊತ್ತಾದಾಗ ಯುನೈಟೆಡ್ ಮೀಡಿಯಾನ ನಮ್ ಅಭಿ, ಕೂಡ್ಲ ರ್ಯಾಂಪೇಜ್ನ ಅಜಯ್, ಸಂಚಾರಿ ಸ್ಟುಡಿಯೋಸ್ನ ಸಂತೋಷ್ ಇವರು ರಜತ್ ಅವ್ರದ್ದು ಒಂದು ಇಂಟರ್ವ್ಯೂ ತಗೊಳ್ಳೋಣ ಅಂತ ಸೌಜನ್ಯ ಅವ್ರ ಮನೆ ಹತ್ರ ಹೋಗಿರ್ತಾರೆ. ಆಗ ಸಡನ್ಲಿ ಈ ಡಿ ಗ್ಯಾಂಗ್ ನವರು ನಕಲಿ ದೇವಮಾನವ ಹಾಗೂ ಅವನ ತಗಡು ತಮ್ಮನ ಚೇಲಾಗಳು ಸುಮಾರು ಐವತ್ತಕ್ಕಿಂತ ಹೆಚ್ಚು ಜನ ಒಟ್ಟಿಗೆ ಬಂದು ನಮ್ಮ ಯೂಟ್ಯೂಬರ್ಸ್ ಯುನೈಟೆಡ್ ಮೀಡಿಯಾನ ಅಭಿ, ಅಜಯ್, ಸಂತೋಷ್ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಪಾಪ ಇವತ್ತು ಅವರು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿರುವಂತಹ ಸ್ಥಿತಿ ನೋಡಿದ್ರೆ ಮನ್ಸಿಗೆ ತಡ್ಕೊಳಕ್ ಆಗದೆ ಇರೋಷ್ಟು ನೋವಾಗ್ತಿದೆ. ಅವನು ಅಭಿ ಗುಬ್ಬಚ್ಚಿಯಷ್ಟು ಜೀವ ಒಂದು, ಅವನ್ನ ಹತ್ತರಿಂದ ಹದಿನೈದು ಜನ ಸೇರ್ಕೊಂಡು ಹೆಂಗ್ ಹೊಡೆದಿದ್ದಾರೆ ಅಂದ್ರೆ ಪೈಪ್ ತಗೊಂಡು ಸುಮಾರು ಸತಿ ತಲೆಗೆ ಹೊಡೆದಿದ್ದಾರೆ, ಕಾಲಲ್ಲಿ ಹಾಕೊಂಡು ತುಳಿದಿದ್ದಾರೆ. ಅವ್ನ್ ಎಷ್ಟೇ ಕೈ ಮುಗಿದ್ರು ಕಾಲ್ ಮುಗಿದ್ರು ಬಿಡದೆ ನೆಲಕ್ ಹಾಕಿ ಕಾಲ್ ಕಾಲಲ್ಲಿ ತುಳಿದಿದ್ದಾರೆ. ಸೊ ಇಷ್ಟೆಲ್ಲ ಯಾಕೆ, ಈ ಹಲ್ಲೆ ಎಲ್ಲ ಯಾಕೆ? ಯಾಕಂದ್ರೆ ಈ ಮೂರು ಜನ ಸೌಜನ್ಯ ಕೇಸಿಂದ ಹಿಡಿದು ಇವತ್ತಿನ ಎಸ್ ಐ ಟಿ ತನಿಖೆವರೆಗೂ ನಿಷ್ಪಕ್ಷಪಾತವಾಗಿ ವರದಿ ಮಾಡ್ತಾ ಬಂದಿದ್ದಾರೆ. ಆ ತಗಡು ನಕಲಿ ದೇವಮಾನವ ಹಾಗೂ ಆ ತಗಡು ತಮ್ಮನ ನಿಜವಾದ ಮುಖವಾಡಗಳು ಆಚೆ ಬರ್ತಿದಾವಲ್ಲ, ಸೊ ಇವತ್ತು ತನ್ ಸಾಕಿರುವಂತಹ ಗುಂಡಗಳು, ತನ್ ಸಾಕಿರುವಂತಹ ಚೇಲಗಳನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಕಳಿಸಿದಾನೆ. ಇನ್ನು ಆ ಸುವರ್ಣ ನ್ಯೂಸ್ನ ಬಾಡ್ಲಿ ತಲೆ ಅಜಿತ್ ಜೈನ್ ಯೂಟ್ಯೂಬರ್ಸ್ ಮೇಲೆ ಆಗಿರುವಂತಹ ಹಲ್ಲೆನ ತಿರುಗಿಸಿ ಸುವರ್ಣ ನ್ಯೂಸ್ನ ಪತ್ರಕರ್ತರ ಮೇಲೆ ಹಲ್ಲೆ ಆಗಿದೆ ಅಂತ ಸುಳ್ಳು ಸುದ್ದಿನ ಬೊಗಳ್ತಾ ಇದ್ದಾನೆ. ಏಯ್ ಬಾಂಡ್ಲಿ ತಲೆ ಅಜಿತ್ ಜೈನ್, ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ. ಎಷ್ಟು ಸುಳ್ಳು ಬೊಗಳ್ತೀಯ, ಇನ್ನು ಎಷ್ಟು ವಿಷ ತುಂಬಿಕೊಂಡಿದ್ಯಾ ನೀನು.
Audio Jungle. Audio Jungle.